ಆತ್ಮೀಯರೇ, Jana Kannada ವಾಹಿನಿಗೆ ಸ್ವಾಗತ. ಶಿವಲಾಸ್ಯ ನೃತ್ಯ ಅಕಾಡೆಮಿಯಿಂದ ರಕ್ತದಾನ ಶಿಬಿರ. Hubballi ಯ Kmcr ರಕ್ತನಿಧಿ ಕೇಂದ್ರದ ಸಹಯೋಗದೊಂದಿಗೆ ಶಿವಲಾಸ್ಯ ನೃತ್ಯ ಅಕಾಡೆಮಿ Hubballi ಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು Hubballi ಯ ಕೆಎಲ್ಇ ಕೆಎಲ್ಇಯ ಎಂ ಆರ್ ಸಾಖರೆ ರಾಜ್ಯ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ರಕ್ತದಾನ ಶಿಬಿರವು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಯಿತು ಮತ್ತು ರಕ್ತದಾನಿಗಳ ಸಕ್ರಿಯ ಭಾಗವಹಿಸುವಿಕೆಯೊಂದಿಗೆ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ಡಾಕ್ಟರ್ ಕಮ ಗಣೇಶ್ ಕಮಲಾಕರ್ ವರ್ಣೇಕರ್ ಮತ್ತು ಶಿವಲಾಸ್ಯ ನೃತ್ಯ ಅಕಾಡೆಮಿ ಮಾಲೀಕರಾದ ಶ್ರೀ ಶಿವಪ್ರಕಾಶ್ ನಾಯಕ್ ಮತ್ತು ಶಿಕ್ಷಕ ಶ್ರೀ ಚೇತನ್ ಸರ್ ಸಕ್ರಿಯವಾಗಿ ಭಾಗವಹಿಸಿ ರಕ್ತದಾನಿಗಳನ್ನು ಪ್ರೇರೇಪಿಸಿದರು. Hubballi ಯ K M C R C R I ರಕ್ತನಿಧಿ ಕೇಂದ್ರದ ಡಾಕ್ಟರ್ ಭಾರತಿ ಎಂ ಮೇಡಮ್ ಮತ್ತು ಅವರ ತಂಡ ರಕ್ತದಾನ ಶಿಬಿರವನ್ನು ಸಂಘಟಿಸಿ ಪ್ರೋತ್ಸಾಹಿಸಿದರು. ಈ ಶಿಬಿರವನ್ನು ವಿಶ್ವಶಾಂತಿಗಾಗಿ ಮತ್ತು ಸಾರ್ವಜನಿಕರನ್ನು ರಕ್ತದಾನಕ್ಕೆ ಪ್ರೇರೇಪಿಸಲು ಆಯೋಜಿಸಲಾಗಿದೆ. ದಯವಿಟ್ಟು Jana Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.